ದಸರಾ ಹಬ್ಬದ ನಿಮಿತ್ತ ಶಾಂತಿನತಾ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಲಭ್ಯ ಯಾವುದೇ ಬಟ್ಟೆ ಸೀರೆ ಚಿಕ್ಕ ಮಕ್ಕಳ ಬಟ್ಟೆ ಬ್ರಾಂಡೆಡ್ ಶರ್ಟ್ ಗಳಾದ ರಾಮರಾಜ್ ಅಲೆನ್ಸೋಲಿ ಜೀನ್ಸ್ ಪ್ಯಾಂಟ್ ಗಳಿರಲಿ ಖರೀದಿಸಿ ಭಾರಿ ರಿಯಾಯಿತಿ ಪಡೆಯಿರಿ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸತೀಶ್ ಸನ್ಮಾನ್ಯ ಅನ್ನಾಸೋ ಜಲ್ಲೆ ಅವರು ಶಶಿಕಾಂತ್ ನಾಯ್ಕ ಅವರು ಎಲ್ಲ ನಮ್ಮ ಹೀರಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಎಲ್ಲ ಹಿರಿಯರು ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗೆ ಹೋಗಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೋತಾ ಇದ್ವಿ ತಮ್ಗೊಂದು ಯಾಕಂದ್ರೆ ಇದೊಂದು ದೊಡ್ಡ ಅವಕಾಶ ಕೊಟ್ಟಿದಾನೋ ಇದನ್ನ ಅವಕಾಶ ತಗ ಉಪಯೋಗ ಮಾಡ್ಕೊಂಡಾರ ತಮ್ಗೆಲ್ಲ ಒಳ್ಳೇದಾಗ್ತೈತೆ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ ರೈತ ಬಾಂಧವರಿಗೆ ಒಂದ್ ಎರಡು ಮೂರು ವಿಷಯ ನಾ ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಏನು ಎರಡು ಸುದ್ದಿ ಎಪ್ಸತ್ತಾರಂದ್ರೆ ಎಲ್ಲ ನಮ್ಮ ರೈತರು ಜಂಪ್ ಹಾಕಿರ್ತಾರ ಈ ಜಂಪ್ ಅಂದ್ರೆ ಜಂಪ್ ಹೇಳ್ತಾರ ನಾವ್ ಯಾವ ಜಂಪ್ ತೆಗೆದಲ್ಲ ಇನ್ನೊಂದು ದಸರಾ ಹಬ್ಬದ ನಿಮಿತ್ತ ಶಾಂತಿನೋತ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಲಭ್ಯ ಯಾವುದೇ ಬಟ್ಟೆ ಸೀರೆ ಚಿಕ್ಕ ಮಕ್ಕಳ ಬಟ್ಟೆ ಬ್ರಾಂಡೆಡ್ ಶರ್ಟ್ ಗಳಾದ ರಾಮರಾಜ್ ಅಲೆನ್ ಸೋಲಿ ಜೀನ್ಸ್ ಪ್ಯಾಂಟ್ ಖರೀದಿಸಿ ಬಾರಿ ರಿಯಾಯಿತಿ ಪಡೆಯಿರಿ ಇನ್ನೊಂದು ಜಂಪ್ ಹಾಕೊಂಡ್ರೆ ನಾವು ತಲೆ ಕೆಡಿಸುವುದಿಲ್ಲ ಅದಕ್ಕೆ 没、嗯 <noise> ಮತ್ತೆ ಕಿನಾಲ್ ದಂಡಿ ಇದ್ದಂತ ಮೋಟರ್ ಗಳಿಗೆಲ್ಲ ಕೊಡ್ತಾ ಇರತ್ತಾರು ನಾವು ಅಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವರ ನೀರಿಗೆ ತೊಂದರೆ ಕೊಟ್ಟು ಯಾರು ಅಂತ ಮಾಡಕ್ ಹೋಗುದಿಲ್ಲ ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳತಾರ ವಿದ್ಯುತ್ ಇರ್ಬೋದು ನೀರಿನ ವಿಚಾರದಲ್ಲಿ ತಾವೆಲ್ಲರೂ ಯಾಕಂದ್ರೆ ನಮ್ಮ ರೈತರು ಹೆಂಗಾರ ಬದುಕೊಳ್ಳಿ ಅವ್ರಿಗೆ ಒಳ್ಳೇದಾಗತ್ತ ಭಾವ ಯಾಕಂದ್ರೆ ರೈತ ಬಾಂಧವರು ಏನೊಂದು ಸಣ್ಣ ತಪ್ಪ ಮಾಡಿ ಏನಾಗೋಲ್ಲ ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೋಲಾ ವಿದೇಶ ಬೋರ್ಡ್ ಹೋಗಿದ್ದಾರೆ ನಮ್ಮ ರೈತರು ಏನಾರು ಒಂದ್ ಎರಡು ಒಂದು ಜಂಪ್ ಆಗಿರಿ ಅನ್ನೋದು ಜಗತ್ ಮುಳುಲ್ಲ ರೈತರ ಏನಾರು ಒಂದ್ ಎರಡು ಒಂದ್ ಜಂಪ್ ಆಗ್ರಿ ಅನ್ನೋ ಜಗತ್ ಮುಳುಗುದಿಲ್ಲ ರೈತರು ಏನಾರು ಒಂದ್ ಎರಡು ಒಂದ್ ಜಂಪ್ ಆಗ್ರಿ ಅನ್ನೋ ಜಗತ್ ಮುಳುಗುದಿಲ್ಲ ಅಥವಾ ಒಂದ್ ಚಿನಾಲ್ಕ್ ಮೋಟರ್ ಜಗತ್ ಮುಳುಗುದಿಲ್ಲ ಅದಕ್ಕೆ ತಾವೆಲ್ಲರೂ ದಯಮಾಡಿ ಏನು ವಿರೋಧಿಗಳು ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರ ಒಟ್ಟೆ ತಲೆ ಕೆಡ್ಸೋಬಾರೀ ನಾವೆಲ್ಲರೂ ದೇವ್ರು ಸರಿಯಾಗಿ ಕೆಲಸ ಮಾಡಕ್ ಬಂದಿದೀವಿ ನಾವೆಲ್ಲರೂ ನೀವು ನೋಡುತ್ತಿರ್ಬೋದು ಸತೀಶ್ ಜಾರಕೋಳಿ ಇರ್ಬೋದು ಅನ್ನ ಜಲ್ಲಿ ಇರ್ಬೋದು ನಾವಿರ್ಬೋದು ನಾವೆಲ್ಲರೂ ನಮ್ಮ ವಿರೋಧಿಗಳು ಎಷ್ಟೇ ಟೀಕೆ ಮಾಡಿದ್ರು ನಾವ್ ಯಾವ್ದು ತಲೆ ಕೆಡ್ಸ್ಬೋದ ಯಾವ್ದ್ಗೂ ಉತ್ತರ ಕೊಡದೆ ನಾವು ಸಮಾಧಾನಲಿ ಶಾಂತಲಿ ಯಾಕಂದ್ರೆ ನಮ್ಗೆ ಯಾವ್ದು ಹಂಚಿಕಿಲ್ಲ ಅಳಕಿಲ್ಲ ನಮಗ್ ಭಯ ಇಲ್ಲ ಯಾಕಂದ್ರೆ ಯಾರಿಗೆ ಹಂಚಿಕೆ ಅಳಕೆ ಅವ್ರು ಬಹಳ ಟೆನ್ಷನ್ ಮಾಡ್ಕೊಂಡು ಮಾತಾಡ್ತಾರೋ ನಮಗೇನು ಹಂತದ ಏನೂ ಟೆನ್ಷನ್ ಇಲ್ಲ ನಮ್ಗೆ ಈ ಭಾಗದ ಎಲ್ಲ ರೈತ ಬಾಂಧವರು ನಮ್ಮನ್ನ ಕೈ ಹಿಡಿದಾರೆ ಅಂತ ಹೇಳಿ ವಿಶ್ವಾಸದಿಂದ ಅದಕ್ಕೆ ನಮ್ ಯಾವ್ದು ಎಲ್ಲಾ ಕಡೆ ನಾವು ಮತವನ್ನ ಕೇಳ್ತಾ ಇದ್ದೀವಿ ಸಹಕಾರಿ ಸಂಘ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಸ್ಥಾಪಿದಂತ ಈ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಾಡಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಅದಕ್ಕೆ ತಾವೆಲ್ಲರೂ ನಮ್ ಜೊತೆ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ ಯಾಕಂದ್ರೆ ಸಾಕಷ್ಟು ವಿಚಾರ ವಿರೋಧಿಗಳು ಎಲ್ಲ ಎಷ್ಟು ಟೀಕೆ ಟಿಪ್ಪಣಿ ಬೇಯದೆಲ್ಲ ಮಾಡತ್ತಾರೋ ಅದ್ರ ನಾವ್ ಯಾವ ಕಾರಣ ಯಾರು ಬೇಯಕ್ ಹೋಗುದಿಲ್ಲ ಯಾರು ಟೀಕಾ ಮಾಡಕ್ ಹೋಗಲ್ಲ ನಾವು ನಿನ್ನೂ ಹುಕ್ಕೇರೋರ್ಗೇಳಿ ಎಲ್ಲಾ ಪತ್ರಿಕೆ ಮಾಧ್ಯಮದವ್ರ್ ಹೇಳಿ ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡದ್ ಟೀಕಾ ಮಾಡ್ದಾರಿ ನಾ ನೋಡಪ್ಪ ಅವ್ರ ಇನ್ನೂ ಸಾವಿರ ಬೇಯ್ಲಿ ಹತ್ ಸಾವಿರ ಬೇಯ್ಲಿ ನಾವ್ ಅದ್ ಗುತ್ರ ಕೊಡೋದಿಲ್ಲ ತಲೆ ಇಟ್ಟ ಅವ್ರು ಬೇಕಾದ್ರೆ ಬೇಯು ಹಾಕಿರ್ದಿ ಹೋಗ್ಲಿ ನಾವ್ ಮಾತ್ರ ಯಾರನ್ನೂ ಬೇಯಿಲ್ಲ ಬೇಯು ಸಂಸ್ಕೃತಿ ನಮ್ದಿಲ್ಲ ಮತ್ ಹೇಳ್ಕೊತು ಅದಕ್ಕೆ ಸುಮ್ನೆ ಯಾಕಂದ್ರೆ ಯಾವ್ದೋ ಯಾವ್ದೋ ವಿಷಯ ತಗೊಂಡು ಈಗ ಮಾತಾಡಿದ್ರೆ ಜನ ನಂಬುದಿಲ್ಲ ಯಾಕೆ ಮೊದಲೇ ಮಾತಾಡ್ಬೇಕಾಯ್ತು ಈಗ ಅಂದ್ರೆ ಅವಕಾಶ ಇದ್ದಾಗೆಲ್ಲ ಮಾತಾಡ್ರೆ ಯಾರು ನಂಬುದಿಲ್ಲ ತಾವ್ ದಯಮಾಡಿ ಯಾಕಂದ್ರೆ ನಾವೆಲ್ಲಾ ಒಳ್ಳೆ ಅಭ್ಯರ್ಥಿನ ಈ ಅಂದ್ರೆ ನಾವು ಈ ಪ್ಯಾನೆಲ್ ದಲ್ಲಿ ಹಾಕಿದಿವಿ ತಾವೆಲ್ಲಾರು ಆಶೀರ್ವ ಮಾಡಿದ ಮುಂದೆ ಒಳ್ಳೇದಾಗ್ತದೆ ಯಾಕಂದ್ರ ಈಗ ನಮ್ಮ ಸರ್ಕಾರ ಅಂದ್ರೆ ಉಸ್ತುವಾರಿ ಸತೀಶ್ ಜಾರಖೋಳ ಸರ್ಕಾರ ಇದೆ ಸರ್ಕಾರ ಇದ್ರೆ ಅವ್ರ ಕೆಲಸ ಮಾಡಕ್ ಇನ್ನೂ ಬಹಳ ಅನುಕೂಲ ಆಗ್ತದೆ ವಿದ್ಯುತ್ ಸಹಕಾರ ಸಂಘ ಸಾಕಷ್ಟು ದುಡ್ಡು ತಂದು ಹಾಕಿ ನಡ್ಸ್ಬೇಕಾಗ್ತೈತಿ ಅದಕ್ಕೆ ಬಹಳ ಅವಶ್ಯಕತೆ ಇದೆ ಯಾಕಂದ್ರೆ ಸತೀಶ್ ಜಾರಕೋಳ ನೇತೃತ್ವದಲ್ಲಿ ಅಣ್ಣಾಸ ಜಿಲ್ಲರ್ ನೇತೃತ್ವ ಎಲ್ಲ ಮಾಡಿದ್ರೆ ಆ ವಿದ್ಯುತ್ ಸಹಕಾರ ಸಂಘ ಇನ್ನು ಅನುಕೂಲ ಆಗ್ತೈತಿ ಅವ್ರು ಮಾಡಗಿಂತ ಹೆಚ್ಚಿನ ಚಲೋ ಕೆಲಸ ಮಾಡಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮ್ಗೆ ಒಳ್ಳೇದಾಗ್ತೈತೆ ಸಂಪೂರ್ಣವಾದಂತ ವಿಶ್ವಾಸ ಐತ್ ನೋಡಿ ಇವತ್ತೆಲ್ಲ ಇಷ್ಟು ಮಳೆ ಇದ್ರು ಎಲ್ಲರೂ ತಾವು ಇಷ್ಟು ಜನ ಈ ಭಾಗ ಗುಡಗೇರಿ ಜಡಪಿ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ರಿ ಅದಕ್ಕೆ ನಮಗೊಂದ್ ವಿನಂತಿ ಅಂದ್ರೆ ಗುಡಗೇರಿ ಭಾಗದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಜನರ ಎಲ್ಲರೂ ತಾವು ಅವರಿಗೆ ಬಹಳ ಆಶೀರ್ವಾದ ಮಾಡಿದ್ರಿ ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕೆಳಕಳಿಂದ ವಿನಂತಿ ಮಾಡ್ಬೋದು ಬಂದಿದ್ವಿ ಯಾಕಂದ್ರೆ ಪ್ರತಿ ಸಲ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಅವ್ರ ಶಕ್ತಿ ಇತ್ತು ಆದ್ರೆ ನೀವು ಈ ಸಲ ನಮಗೆ ಖಂಡಿತ ಆಶೀರ್ವಾದ ಮಾಡಕ್ಕೆ ಏನಾರ ತಪ್ಪು ಆಗಿದ್ರೆ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ಮಾಡ್ತಾರೆ ಯಾರು ನಮ್ ಕಡೆ ಹೋದ್ ತಪ್ಪಾಗಿದ್ರೆ ಅದಕ್ಕೆ ಯಾಕಂದ್ರೆ ಯಾಕಂದ್ರೆ ನಾವ್ ಎಲ್ಲ ಅಂದ್ರೆ ನಾವ್ ಯಾವುದೋ ತಪ್ಪು ತಡಗಳು ಆಗಿದ್ರ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊಂಡ್ ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಹೋಗ್ತಿವಿ ಯಾಕಂದ್ರೆ ಈಗ ನಾವೆಲ್ಲ ಅಂತಾರೆ ಯಾಕಂದ್ರೆ ನಿಮ್ ತಾಲೂಕಿನ ಜನ ಹದಿನೈದು ಜನ ನಿಲ್ಸಿದ್ವಿ ಅವ್ರನ್ನ ಗೆಲ್ಲಿಸಿ ಚೇರ್ಮನ್ ಮಾಡಿ ನಿಮ್ ಕೈ ಕೊಟ್ಟು ಹೋಗ್ತೀವಿ ಅವ್ರ ದಿವಸ ಕೂತ್ ಇಲ್ಲಿ ಯಾರಿಗೂ ಕಿರಿಕಿರಿ ಮಾಡುದಿಲ್ಲ ಅಥವಾ ಏನೋ ನಮ್ ಕರೆಂಟ್ ಟಿ ಸಿ ಸುಟ್ಟೈತಿ ಅಂತೇಳಿ ಕಾಡ್ಸಕ್ ಹೋಗುದಿಲ್ಲ ವೈರ್ ಎಳಿದೈತೆ ಅಂದ್ರೆ ಕಾಡಕ್ ಹೋಗಲ್ಲ ನಿಮ್ಮ ಗೆಲ್ಲಿಸಿ ನಿಮ್ಮ ಪಾದ ಎಲ್ಲ ನಿಮ್ ಒದರಿ ಹಾಕಿ ಹೋಗ್ತಿವಿ ಅದಕ್ಕೆ ನಾವು ಬಂದು ನಾವ್ ಯಾರು ಇಲ್ಲಿ ಚೇರ್ಮನ್ ಆಗ ಇಲ್ಲ ಯಾರು ನಮ್ಮ ಮಕ್ಕಳು ಆಗೋತಿಲ್ಲ ಯಾರು ಆಗೋತಿಲ್ಲ ಅದಕ್ಕೆ ನಾವೆಲ್ಲರೂ ಅದನ್ನು ನಿಮಗೆ ಅಧಿಕಾರ ಕೊಟ್ಟು ನಿಮ್ಮ ಸೇವಾ ಮಾಡೋ ಅಂತ ನಿಮ್ಮ ಜನನ ನಿಮ್ಮ ಕೈ ಕೊಟ್ಟು ಹೋಗ್ತೀವಿ ಅದಕ್ಕೆ ಎಲ್ಲರೂ ಇದೊಂದು ದೊಡ್ಡ ಅವಕಾಶ ಸಿಕ್ಕತಿ ಯಾಕಂದ್ರೆ ಅಣ್ಣ ಸ್ವಾಮಿ ಅವರು ಭಾಳ ಕಡೆ ಭಾಷೆ ಹೇಳಿದ ಅವ್ರ ಒಂದ್ ಕತಿ ಹೇಳಿದ ಟಿವಿಯಾಗಿ ನೋಡಿರ್ಬೇಕಂದ್ರೆ ದೇವ್ರ ನಿಮಗೊಂದು ಅವಕಾಶ ಈ ಅವಕಾಶ ಖಂಡಿತ ನಾವು ಕಾಕೋದ್ ಬೇಡ ಯಾಕಂದ್ರೆ ನಾವ್ ಏನಿಲ್ಲ ಟೀಕೆ ಟಿಪ್ಪಿನ ಮಾಡೋದ್ರಿಂದ ಏನೂ ಆಗುದಿಲ್ಲ ನಾವು ಏನ್ ಮಾಡಿದ್ವಿ ಕೆಲಸ ಅದನ್ನ ಹೇಳ್ಕೊ ಮುಂದೆ ಏನ್ ಮಾಡ್ತೇವೆ ಅಂತ ನಾವು ಹೇಳಬೇಕು ಅವ್ರು ಮುಂದೆ ಏನ್ ಮಾಡುದು ಬರೀ ಬೇಯಕ ಶುರು ಮಾಡಿದ ಅದಕ್ಕೆ ಮುಂದೆ ಐದು ವರ್ಷ ಒಳಗೆ ದೇವ್ರ ಅವಕಾಶ ಕೊಟ್ಟರೆ ಈ ವಿದ್ಯುತ್ ಸಹಕಾರ ಸಂಘದ ಮುಖಾಂತರ ಈ ಭಾಗದಲ್ಲಿ ಇರುವಂತ ರೈತರು ನಾವು ಏನು ಸೇವಾ ಅಂತ ಹೇಳಬೇಕಾಗ್ತೈತಿ ಯಾಕಂದ್ರೆ ನಿರಂತರ ಜ್ಯೋತಿ ಇರಬಹುದು ಬಹಳ ಸಾಕಷ್ಟು ಅನೇಕ ಅಂದ್ರೆ ಯೋಜನೆಗಳು ತಾವ್ ಇಂಥವೆಲ್ಲ ತರ್ತು ಅಂತ ಹೇಳಿ ಅವ್ರು ಓಟ್ ಕೇಳಿದ್ರೆ ನಮ್ಮ ವಿರೋಧಿಗಳು ನಾನು ವಿನಂತಿ ಮಾಡ್ಕೋತೀನಿ ಮತ್ತ ಎಲ್ಲರೂ ಯಾಕಂದ್ರೆ ಇದನ್ನ ಬಿಟ್ಟು ತಾವು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಮಾಡ್ಲತ್ತ ಹೇಳ್ತೀನಿ ಯಾಕಂದ್ರೆ ಸುಮ್ನ ಒಬ್ರು ಬೇಯದಿರ್ದ ಟೀಕಾ ಮಾಡೋದ್ರ ನಿಮಗೂ ಒಳ್ಳೇದಲ್ಲ ಈ ನಾಡಿನ ಜನತೆಗೆ ಒಳ್ಳೇದಲ್ಲ ನಮಗೂ ಒಳ್ಳೇದಲ್ಲ ಅದಕ್ಕೆ ದಯಮಾಡ್ ತಾವು ಸಾಕಷ್ಟು ಅದಕ್ಕೆ ರಾಜಕೀಯ ಮಾಡಿದಿರಿ ತಾವು ಈ ವಿಚಾರದಾಗ ಖಂಡಿತ ಅಂದ್ರೆ ಒಳ್ಳೆ ಕೆಲಸ ಮಾಡೋದ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ ನಾವು ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳುತ್ತ ವಿದ್ಯುತ್ ಸಹಕಾರ ಸಂಘದಲ್ಲಿ ತಾವೆಲ್ಲರೂ ನಮಗಂದ್ರ ಆಶೀರ್ವಾದ ಮತ್ತು ಸಂಪೂರ್ಣವಾದ ವಿಶ್ವಾಸ ಇದೆ ಇದ್ರ ಜೊತೆ ಡಿಸಿಸಿ ಬ್ಯಾಂಕ್ ಒಂದು ವಿಚಾರ ನಮಗ್ ಹೇಳಬೇಕಾಗ್ತದೆ